ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋ ನೀವು ತಮ್ಮೇಲಲ್ಲಿ ನೋಡಿರ್ಬೋದು ಏನು ಅಂತ. ಯೂಟ್ಯೂಬಲ್ಲಿ ಲೈವ್ ಮಾಡೋದು ಹೇಗೆ, ಲೈವಲ್ಲಿ ಮತ್ತು ನಾವು ಬ್ಲೂ ಕೊಡೋದು ಹೇಗೆ, ಮತ್ತು ಯಾರು ಬೇಡದೇ ಇರೋರು ಬ್ಯಾಡ್ ಕಮೆಂಟ್ ಹಾಕಿದ್ರೆ ಅದನ್ನು ರಿಮೂವ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಾಕ್ತಾಯಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ನಿಮ್ಗಳಿಗೆ ಅರ್ಥ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಾನಂತೂ ವಿಡಿಯೋ ಕ್ಲಿಯರಾಗಿ ಹಾಕಿದ್ದೀನಿ. ನನ್ನ ಮಾತಲ್ಲಿ ಏನಾದ್ರು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕ್ಷಮಿಸಿ, ನಾನು ಆದಷ್ಟು ಕ್ಲಿಯರಾಗಿ ಹೇಳ್ಕೊಡ್ತೀನಿ, ಆಯಿತಾ? ಫುಲ್ ವಿಡಿಯೋ ವಾಚ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಲೈವ್ ನಾವು ಹೇಗೆ ಲೈವ್ ಹೋಗಬೇಕು. ಲೈವ್ ಹೋಗ್ಬೇಕಂದ್ರೆ ನಮಗೆ ಎಷ್ಟು ಸಬ್ಸ್ಕ್ರೈಬರ್ ಬೇ ಇರಬೇಕು ಅಂದರೆ ಐವತ್ತಾದರೂ ಮಿನಿಮಮ್ ಐವತ್ತರ ಮೇಲಾದರೂ ಸಬ್ಸ್ಕ್ರೈಬರ್ ಇರಬೇಕು. ನಾವು ಒನ್ ತೌಸಂಡ್ ಸಬ್ಸ್ಕ್ರೈಬರು ಮತ್ತು four thousand watch hour complete ಆದರೆ ಮಾತ್ರ ನಮಗೆ ಯೂಟ್ಯೂಬಿಂದ ನಮಗೆ ಪಿನ್ ಬರುತ್ತೆ ಮತ್ತು ನಮ್ಮದು ಮಾನಿಟೈಸ್ ಆಗಿದೆ ಅಂತೇಳಿ ಮೆಸೇಜ್ ಬರುತ್ತೆ. ಮಾನಿಟೈಸನ್ ಆಗೋದು ಆಮೇಲೆ ಪಿನ್ ಬರೋದು. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ನಾ ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ನೋಡಿ, ನಾವು ಯೂಟ್ಯೂಬ್ಗೆ ಈ ಥರ ಹೋಗ್ತೀವಿ. ಹೋಗಿ ನಾವು ಲೈವ್ ಆನ್ ಮಾಡೋದು ಹೇಗೆ ಅಂದರೆ, ನಮ್ಮದು ಫೋನ್ ಕೆಳಗಡೆ ಈ ಥರ ನಾ ಐದು ಇದಿರುತ್ತಲ್ವ, ಅದ್ರ ಮಧ್ಯದಲ್ಲಿ ಪ್ಲಸ್ ಅಂತ ಇರುತ್ತಲ್ಲ, ಪ್ಲಸ್ನ ಮುಟ್ಟಬೇಕು. ಪ್ಲಸ್ನ ಮುಟ್ಟಿದ್ರೆ ನಮಗೆ ಲೈವೋ ಇಲ್ಲ ಶಾರ್ಟ್ಸೋ ನಾವು ಏನು ಹಾಕಬೇಕು ಅಂತ ಆಪ್ಷನ್ ಸಿಗುತ್ತೆ. ಓಕೆನಾ? ನಾನು ಇದೆಲ್ಲ ಮುಟ್ಟಿ ಮುಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೊಳ್ಳಿ. ಯಾವುದನ್ನು ಮುಟ್ಟಿದ್ರೇ ನಿಮಗೆ ಓಪನ್ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ ಪ್ಲಸ್ ಮುಟ್ಟಿದ್ರೇ ಸಾಕು, ಓಪನ್ ಆಗುತ್ತೆ. ನಾವು ಲೈವ್ ಮಾಡಬೇಕಾ, ಶಾರ್ಟ್ಸ್ ಹಾಕಬೇಕಾ, ಫೋಟೋಸ್ ಹಾಕಬೇಕಾ, ಯಾವ್ದು ಬೇಕು ಅನ್ನೋದು ಅಲ್ಲೇ ಆಪ್ಷನಲ್ಲಿ ಬರುತ್ತೆ. ನೀವು ವಿಡಿಯೋ ಹಾಕಬೇಕಾ, ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಆಯಿತಾ? ನಾನು ಲೈವ್ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಸೈಡಲ್ಲಿ ಬ್ಲ್ಯಾಕ್ ಕಲರಲ್ಲಿ ಪೆನ್ಸಿಲ್ ಥರ ಇದೆಯಲ್ಲ, ಅದನ್ನು ಮುಟ್ಟಿದ್ರೆ ಆಪ್ಷನ್ ಓಪನ್ ಆಗುತ್ತೆ. ನಿಮಗೆ ಇಲ್ಲಿ ಮೇಲ್ಗಡೆ ಸ್ಕ್ರೀನ್ ಬರುತ್ತೆ ನೋಡಿ, ನಮ್ಮದು ನಾವೇನು ತಮ್ಮ ಇದಾಕಿರ್ತೀವಿ ಅದು ಬರುತ್ತೆ. ಅದರ ಮೇಲೆ ಒಂದು ಪೆನ್ಸಿಲ್ ಆಕಾರಕ್ಕೆ ಬ್ಲ್ಯಾಕಲ್ಲಿದೆ, ಅದನ್ನು ಮುಟ್ಟಿ. ಅದನ್ನು ಮುಟ್ಟಿದ್ರೆ ಕೆಳಗಡೆ ನಿಮಗೆ ಇದು ಓಪನ್ ಆಗುತ್ತೆ, ಏನು ಗ್ಯಾಲ್ರಿಗೆ ಓಪನ್ ಆಗುತ್ತೆ. ಗ್ಯಾಲ್ರೀಲಿ ನೋಡಿ, ಈ ಕೆಳಗಡೆ ಆರೋ ಮಾರ್ಕ್ ತೋರಿಸ್ತಾ ಇದೆ ಎಲ್ಲ ವಿ ಅದು ನಮ್ಮದು ಗ್ಯಾಲ್ರಿಗೆ ಹೋಗುತ್ತೆ. ಅಲ್ಲಿ ಮುಟ್ಟಿದ್ರೆ ಅದರಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ಫೋಟೋ ಬೇಕು ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಆ ಫೋಟೋನ ನೀವು ಅಲ್ಲಿ ಹಾಕೋಬೋದು. ನೀವು ಮಾಡೋ ಲೈವಲ್ಲಿ ಆ ಫೋಟೋ ನಿಮಗೆ ಶೋ ಆಗುತ್ತೆ. ನಾನು ಇದು ಈ ಫೋಟೋ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ಫೋಟೋ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಅದು ನಿಮ್ಮ ಲೈವಲ್ಲಿ ಆ ಫೋಟೋ ಶೋ ಆಗ್ತಾಯಿರುತ್ತೆ. ಬೇರೆಯವ್ರಿಗೆ ತೋರ್ಸೋಕ್ಕೆ ನಿಮಗೆ ಶೋ ಆಗೋಲ್ಲ, ಇದು ಬೇರೆಯವ್ರಿಗೆ ಮಾತ್ರ ಶೋ ಆಗುತ್ತೆ. ನಿಮಗೇನು ಶೋ ಆಗಬೇಕು ಅಂದರೆ ಅದಕ್ಕೆ ಬೇರೆ ಆಪ್ಷನ್ ಇದೆ, ಅದು ನಂದರಲ್ಲಿ ಡಿಲೀಟ್ ಆಗಿಬಿಟ್ಟಿದೆ, ಆ ಆಪ್ಷನ್ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಮತ್ತು ಇದು ಪಬ್ಲಿಕ ನಿಮಗೆ ಪ್ರೈವೇಟಾ ಇದಿದೆ ನೋಡಿ, ಪಬ್ಲಿಕ್ಕಿಗೆ ಓಕೆ ಕೊಡಬೇಕು. ಆಲ್ರೆಡಿ ಅದು ಪಬ್ಲಿಕಲ್ಲಿದ್ದರೆ ಅದ್ರ ಮೇಲೆ ಬಿಡಿ, ಇಲ್ಲಾಂದರೆ ನೀವು ಪಬ್ಲಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೈವೇಟ್ ಬೇಕಂದರೆ ಪ್ರೈವೇಟು ಸೆಲೆಕ್ಟ್ ಮಾಡ್ಕೋಬೋದು. ಆಮೇಲೆ ಚೈಲ್ಡ್ಗೆ ಇಲ್ಲ ಏಯ್ಟೀನ್ ಮೆಂಬರ್ಸ್ ಮೇಲ್ಗಡೆ ಅವ್ರಿಗೆ ಇಲ್ಲ ಒಳಗಡೆ ಅವ್ರಿಗೆ ಅಂತ ಕೇಳಿರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು, ಏಯ್ಟೀನ್ ಮೆಂಬರ್ಸ್ ಮೇಲ್ಗಡೆ ಅವ್ರಿಗೆ ಅಂತ.
ಅದಾದಮೇಲೆ ನೀವು ಕಮೆಂಟ್ ಬಾ ಇದು ನೋಡಿ, ಇದು ಗೆಟ್ ಟುಗೆದರ್ ಮಾಡೋದಕ್ಕೆ ಬೇಕಂದರೆ ಟುಗೆದರ್ ಮಾಡೋಕ್ಕೆ ಬೇಕಾದರೆ ನೀವು ಆಪ್ಷನ್ ಇದೆ, ಅದನ್ನು ಆನ್ ಮಾಡಿಕೊಂಡ್ರೆ ಫೇಸ್ ಕ್ಲಿಯರಾಗಿ ಬರೋಲ್ಲ, ಅದನ್ನು ಆಫ್ ಮಾಡ್ಕೋಬೇಕು. ನೀವೇನಾದರೂ ತ ಬರಿಬೇಕು ತಮ್ಮ ಮೇಲೆ ಅನ್ನೋದಿದ್ದರೆ ಬರಿಬೋದು. ಗುಡ್ ಮಾರ್ನಿಂಗ್ ಅಂತನೋ ಇಲ್ಲ ಗುಡ್ ಈವ್ನಿಂಗ್ ಅಂತನೋ ಏನಾದರೂ ಹಾಕ್ಬೋದು. ಇಲ್ಲಾಂದರೆ ಬೇರೆ ಏನಾದ್ರು ನಿಮ್ಗೆ ಏನು ಬರಿಬೇಕು ಅನಿಸುತ್ತೋ ಅದನ್ನು ಬರಿಬೋದು. ನಾನು ಸುಮ್ಮನೆ ಗುಡ್ ಈವ್ನಿಂಗ್ ಹಾಕ್ತಾಯಿದ್ದೀನಿ. ನಾನು ಈವ್ನಿಂಗಲ್ಲಿ ಇದನ್ನು ಲೈವ್ ನಿಮಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇರೋದು, ನಾನು ಅದಕ್ಕೆ ಅದನ್ನೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೀವು ತ ಇದನ್ನು ಲೋಗೋಸ್ ಬೇಕಾದರೆ ಏನಾದರೂ ಹಾಕ್ಬೋದು. ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ನೀವು ಬರ್ದು ನಿಮ್ಗೆ ಏನು ಅನಿಸುತ್ತೋ ಅದನ್ನು ಆಪ್ಷನಲ್ಲಿ ಹಾಕೋಬೋದು. ನಿಮ್ಗೆ ಏನು ಬೇಕಾದರೂ ಹಾಕೋಬೋದು. ನಾನು ಇಷ್ಟು ಕೊಡ್ತಾಯಿದ್ದೀನಿ ನೋಡಿ. ಇದಾದಮೇಲೆ ನಿಮಗೆ ನೆಕ್ಸ್ಟು ಟೈಮಿಂಗ್ ಸೆಟ್ ಮಾಡಬೇಕು. ಟೈಮಿಂಗ್ ಸೆಟ್ ಮಾಡೋದಕ್ಕೆ ಇಲ್ಲಿ ಕೆಳಗಡೆ ಆಪ್ಷನ್ ಇದೆ ನೋಡಿ, ಅದನ್ನು ಓಪನ್ ಮಾಡಿದ್ರೆ ಟೈಮಿಂಗ್ಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆಯಿತಾ? ಇದು ಓಕೆ ಕೊಟ್ಟರೆ ಟೈಮ್ ಓಪನ್ ಆಗುತ್ತೆ. ಈ ಟೈಮ್ ಓಪನ್ ಆದಮೇಲೆ ಅದನ್ನು ಸೆಟ್ ಮಾಡಬೇಕು. ಡೇಟು ಓಕೆ ಕೊಡಬೇಕು. ಡೇಟ್ ಆದಮೇಲೆ ನಾನು ಮೊಬೈಲ್ ನೋಡ್ಕೊಂಡು ಮೊಬೈಲಲ್ಲಿ ಅಮುಕ್ತಿರೋದಕ್ಕೆ ಯಾವುದ್ಯಾವುದೋ ನಂಬರ್ ಓಕೆ ಆಗ್ತೈತೆ, ನೀವು ಇದು ಮಾಡ್ಕೋಬೇಡಿ, ಓಕೆನಾ? ಮತ್ತು ಟೈಮಿಂಗ್ ಸೆಟ್ ಮಾಡಬೇಕು, ನಾವು ಯಾವ ಟೈಮಿಂಗಲ್ಲಿ ಮಾಡ್ತಾಯಿದ್ದೀವಿ ಅಂತ. ನಾನು ನಂದು ಮೊಬೈಲಲ್ಲಿ ನೋಡ್ಕೊಳ್ಳಿ, ಅಲ್ಲೇ ಟೈಮಿಂಗ್ಸ್ ಎಷ್ಟಾಗಿದೆ ಅಂತ. ಏಯ್ಟ್ ಫಾರ್ಟಿ ಟೂ ಆಗಿದೆ. ಆ ಟೈಮ್ ಟೈಮಿಂಗ್ ಸೆಟ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಇದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ? ನಾನು ಅಲ್ಲಿ ಟೈಮ್ ಸೆಟ್ ಮಾಡ್ತಾಯಿದ್ದೀನಿ. ಮೊಬೈಲ್ ಸಹ ಕಾಣಿಸಲ್ಲ ನನಗೆ ಸ್ಕ್ರೀನ್, ಅದಕ್ಕೆ ಸೈಡ್ಗೆ ಹಿಡ್ದಿದ್ದೀನಿ ಅಷ್ಟೇ, ಬೇ ಇದು ಮಾಡ್ಕೋಬೇಡಿ. ಅದು ಎ ಎಮ್ಮ ಪಿ ಎಮ್ಮ ಅದನ್ನು ಕೂಡ ನೀವು ಸೆಟ್ ಮಾಡಬೇಕು, ಓಕೆನಾ? ನಾನು ಪಿ ಎಮ್ಮಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಪಿ ಎಮ್ ಸೆಟ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕು, ನೀವು ಯಾವ ಟೈಮಲ್ಲಿ ಮಾಡ್ತೀರಿ ಅದನ್ನು ಸೆಟ್ ಮಾಡ್ಕೊಂಡು ಓಕೆ ಕೊಡಿ. ಅದಾದಮೇಲೆ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇರುತ್ತೆ, ಅದನ್ನು ಅಮ್ಕಿ ಆಮೇಲೆ ನಿಮ್ಮದು ಲೈವ್ ಓಪನ್ ಆಗುತ್ತೆ. ಓಕೆ, ಓಪನ್ ಆದಮೇಲೆ ನೋಡಿ ಈ ಥರ ಬರುತ್ತೆ. ಬಂದಮೇಲೆ ನೀವು ಬ್ಯಾಕ್ ಸ್ಕ್ರೀನ್ ಬೇಕಾ, ಸ್ಪೀಕರ್ ಆಫ್ ಮಾಡಬೇಕಾ, ಸ್ಪೀಕರ್ ಆನಲ್ಲಿರಬೇಕಾ, ನೀವು ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ? ಇಷ್ಟು ಲೈವ್ ಸ್ಟಾರ್ಟ್ ಮಾಡೋದು ಇಷ್ಟೇ ಈಸಿ ಕೆಲಸ, ಓಕೆನಾ ಫ್ರೆಂಡ್ಸ್? ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾರು ಅರ್ಥ ಆಗಿಲ್ಲ ಅಂದರೆ ರಿಪೀಟೆಡ್ ನೋಡಿ, ಅರ್ಥ ಆಗೇ ಆಗುತ್ತೆ. ಮತ್ತು ನೀವು ನಿಮಗೆ ಈಗ ಕಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಈ ಕಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಿಮಗೆ ಬ್ಯಾಡ್ ಕಮೆಂಟ್ ಯಾರು ಹಾಕ್ತಾಯಿದ್ದಾರಾ, ಅದಕ್ಕೆ ಏನು ಮಾಡಬೇಕು? ಈಗ ನೋಡಿ, ಇವರು ಏನೋ ಕೇಳಿದ್ದಾರೆ, ನಮಗಿಷ್ಟ ಆಗಿಲ್ಲ ಆ ಪದ, ನನಗಿಷ್ಟ ಆಯ್ತಾ ಇಲ್ಲ ಅನ್ಸಿದ್ರೆ ನೀವು ಆ ಆಪ್ಷನ್ ಅಮ್ಕಿದ್ರೆ ಅವ್ರ ಇದು ಕ್ಯಾನ್ಸಲ್ ಆಗುತ್ತೆ, ಆಯಿತಾ? ಹೈಡ್ ಹಾಕಿ ಅಂತ ಅಲ್ಲೇ ಇರುತ್ತೆ, ಹೈಡ್ಗೆ ಹಾಕಿದ್ರೆ ಅವ್ರ ಮೆಸೇಜ್ ನಮಗೆ ಮತ್ತೆ ಶೋ ಆಗೋಲ್ಲ. ಒಂದು ಸತಿ ಅಮಕ್ಬಿಟ್ರೆ ಮತ್ತೆ ಅವರು ಏನೇ ಕಾರಣಕ್ಕೂ ನಮಗೆ ಮೆಸೇಜ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಮೆಸೇಜ್ ಬರ್ತಿದ್ರು ಯಾರಿಗೂ ಶೋ ಆಗೋದಿಲ್ಲ, ನಮಗೂ ಶೋ ಆಗೋದಿಲ್ಲ, ಓಕೆನಾ?
ಹಾಗೆ ಬ್ಲೂ ಕೊಡೋದು ಹೇಗೆ, ನಾನು ಇವ್ರದ್ದು ಬ್ಲೂ ರಿಮೂವ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬ್ಲೂ ಕೊಟ್ಟಿದ್ದೀನಿ, ಅದರಿಂದ ಬ್ಲೂ ರಿಮೂವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ಆಪ್ಷನ್ಗೆ ಹೋಗಿ ಬ್ಲೂ ರಿಮೂವ್ ಮಾಡಬೇಕು. ಬ್ಲೂ ರಿಮೂವ್ ಮಾಡಿದ್ಮೇಲೆ ಮತ್ತೆ ಅವ್ರು ಕಮೆಂಟ್ ಹಾಕಿದ್ರೆ ನಾನು ಅವ್ರಿಗೆ ಬ್ಲೂ ರಿಮೂವ್ ಆಗಿರೋದು ತೋರಿಸ್ತೀನಿ. ಅವರು ಮತ್ತೆ ಕಮೆಂಟ್ ಹಾಕ್ನಿಲ್ಲ, ಯಾಕೋ ಕಮೆಂಟ್ ಶೋ ಆಗಿಲ್ಲ ಅಂತ ಮತ್ತೆ ಅವ್ರು ಹೇಳಿದ್ರು ನನಗೆ ಬೇರೆ ಲೈವಲ್ಲಿ ಬಂದು, ನೀವು ಬ್ಲೂ ತೆಗೆದ್ರಿ ನನಗೆ ಶೋ ಆಗಲಿಲ್ಲ ಅಂತ. ಅದಕ್ಕೆ ಶಿವ ಅನ್ನೋರ್ದನ್ನು ಶ ಬ್ಲೂ ತೆಗಿತಾ ಇದ್ದೀನಿ. ಅವ್ರು ಮತ್ತೆ ಕಮೆಂಟ್ ಹಾಕ್ತಾರೆ, ಅವರೇ ಈ ಕ್ವಶನ್ ಕೇಳಿರೋದು ಬ್ಲೂ ಕೊಡೋದು ಹೇಗೆ ಹೇಳ್ಕೊಡಿ ಅಕ್ಕ ಅಂತ. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ನಾನು ವಿಡಿಯೋ ಕೂಡ ಮಾಡಿ ಹಾಕ್ತಾಯಿದ್ದೀನಿ, ಓಕೆನಾ. ನೋಡಿ ಅವ್ರದ್ದೇ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಇದು ಎರಡನೇ ಆಪ್ಷನಿಗೆ ಬರಬೇಕು, ಅಲ್ಲಿ ಕ್ಯಾನ್ಸಲ್ ಮಾಡ್ಬೋದು. ಕ್ಯಾನ್ಸಲ್ ಮಾಡಿದ್ಮೇಲೆ ಕೊಡೋದು ಹೇಗೆ ಅಂತಲೂ ನಾನು ಇವಾಗ ತೋರಿಸ್ತೀನಿ. ಅವ್ರು ಮತ್ತೆ ಬ್ಲೂ ತೆಗೆದ್ಮೇಲೆ ಕ್ವಶನ್ ಕಮೆಂಟ್ ಹಾಕ್ತಾಯಿದ್ದಾರೆ, ಅವ್ರ ಕಮೆಂಟನ್ನ ತೋರಿಸ್ಬಿಟ್ಟು ನಿಮಗೆ ನೋಡಿ ಸೂಪರ್ ಸಪೋರ್ಟ್ ಈ ಥರ ಹಾಕ್ತಾಯಿರ್ತಾರೆ ನೋಡಿ. ಬ್ಲೂ ರಿಮೂವ್ ಆಯಿತು, ಆಯಿತಾ? ಬ್ಲೂ ರಿಮೂವ್ ಆಗಿದೆ ಇವ್ರಿಗೆ. ಈಗ ಮತ್ತೆ ನಾನು ಬ್ಲೂ ಕೊಡ್ತೀನಿ ನೋಡಿ. ಇದು ಆ್ಯಡ್ ಅಂತ ಇರುತ್ತೆ, ಇಲ್ಲಿ ಬ ನೀವು ಓದ್ಕೋಬೋದು ಬೇಕಿದ್ದರೆ. ಈ ಆಪ್ಷನಲ್ಲಿ ನೀವು ಓಕೆ ಕೊಟ್ಟರೆ ಬ್ಲೂ ಮತ್ತೆ ಕೊಟ್ಟಂಗಾಗುತ್ತೆ, ಓಕೆನಾ. ಅದು ಪಿನ್ ಮಾಡೋದು, ಈ ಬ ಇದು ಪಿನ್ ಮಾಡ್ಬೋದು. ಪಿನ್ ಮಾಡೋದನ್ನು ತೋರಿಸಿದ್ದೀನಿ ನೋಡಿ. ಪಿನ್ ಆಯಿತು, ಪಿನ್ ಅಂತ ಬರೆದಿರುತ್ತೆ, ಅದನ್ನು ಮಾಡಿದ್ರೆ ಪಿನ್ ಆಗುತ್ತೆ. ನೀವು ಯಾರಿಗಾದರೂ ಪಿನ್ ಮಾಡಿ ಅಂತ ಕೇಳಿದ್ರೆ ಆ ಆಪ್ಷನಲ್ಲಿ ಇರುತ್ತೆ, ಆಪ್ಷನ್ನು ಚೆಕ್ ಮಾಡ್ಕೋಬೋದು, ಓಕೆನಾ. ಇದಿಷ್ಟು ಆಪ್ಷನ್ನು ನಿಮಗೆ ಲೈವ್ ಬಂದು ಲೈವಲ್ಲಿ ಬ್ಲೂ ಕೊಡೋದು, ಬ್ಲೂ ರಿಮೂವ್ ಮಾಡೋದು, ಬ್ಲೂ ಬ್ಲೂ ಇದು ಮಾ ಏನು ಕಮೆಂಟ್ ಬ್ಯಾಡ್ ಕಮೆಂಟ್ನ ರಿಮೂವ್ ಮಾಡೋದು, ಇದಿಷ್ಟು ನಾನು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೇನಾದ್ರು ನಾನು ಹೇಳ್ಕೊಟ್ಟಿರೋದ್ರಲ್ಲಿ ಅರ್ಥ ಆಗಿಲ್ಲ ಅಂದರೆ ರಿಪೀಟೆಡ್ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗೇ ಆಗುತ್ತೆ. ನಾನು ಹೇಳೋದ್ರಲ್ಲಿ ಅರ್ಥ ಆಗಿಲ್ಲ ಅಂದರೂ ಕೊನೆಯವರೆಗೂ ವಿಡಿಯೋ ನೋಡ್ತಿರೋರಿಗೆ ಧನ್ಯವಾದಗಳು. ಹೀಗೆ ನಾನು ವಿಡಿಯೋ ನೋಡ್ತಾಯಿರಿ, ಹೆಲ್ಪ್ ಮಾಡ್ತಾಯಿರಿ. Thank you friends.